ನಮಸ್ತೆ, ಶುಭೋದಯ. ಸಮಯ 5:58. ಸ್ಥಳ ಬೆಂಗಳೂರು ರಾಜರಾಜೇಶ್ವರಿ ನಗರ. ಸ್ನೇಹಿತರೆ, ಇವತ್ತು ಏನು ವಿಚಾರ ಹೇಳೋಣ ಅಂತ ಯೋಚನೆ ಮಾಡ್ತಾ ಇರಬೇಕಾದ್ರೆ ನನಗೆ ಬಂದಂಥ ಒಂದು ಸತ್ಯ, ಇವತ್ತು ನನ್ನ ಸೈಕಲ್ನೇ ಒಂದ್ಸಲ ತೋರಿಸೋಣ ಅಂತ ಅನ್ನಿಸ್ತು. ಸಿಂಪಲ್ ಲಾಜಿಕ್ ನೋಡಿ, ನಾನು ಈ ರೀಯೂಸು, ರಿನ್ಯೂ, ರೀಸೈಕಲ್ಲು, ಪ್ರಕೃತಿಗೆ ಪೂರಕವಾಗಿ ಬದುಕಬೇಕು ಅಂತ ಪೊಂಗ್ತಾ ಇರ್ತೀನಿ ಸ್ವಲ್ಪ ಅವಾಗವಾಗ ಅಲ್ವಾ, ನಿಮಗೆಲ್ಲ ಗೊತ್ತದು. ಸೊ ಈ ನೋಡಿ, ಈ ಸೈಕಲ್ ಇದು ಎಲ್ಲರೂ ಕೂಡ ಸಾಲ ಮಾಡಿ, ಲಕ್ಷ ಲಕ್ಷ ಸಾಲ ಮಾಡಿ ಕಾರ್ ತಗೊಂಡು ಸೋಷಿಯಲ್ ಮೀಡ್ಯಾದಲ್ಲಿ ಹಾಕ್ಕೊಂಡು ಪೋಸ್ಗಳು ಕೊಡ್ತಾಯಿದ್ರೆ, ನಾನು ಈ ಸೈಕಲ್ನ 2 ವರ್ಷದ ಹಿಂದೆ ತಗೊಂಡೆ. ಇದು ಸೆಕೆಂಡ್ ಹ್ಯಾಂಡ್ ತೊಗೊಂಡಿದ್ದು ನನ್ನ ಸೈಕಲ್ ನೋಡಿ, ಇದು ಹೊಸದಲ್ಲ, ಹೊಸದು ಬಂದು 25,000 ಏನೋ ಇದೆ. ಬಟ್ ಇದು ನನ್ನ ಸೆಕೆಂಡ್ ಹ್ಯಾಂಡು ಬರೀ 10,000 ರೂಪಾಯಿ ಕೊಟ್ಟು ತೊಗೊಂಡಿದ್ದು, ಹತ್ತಲ್ಲ 12,000 ರೂಪಾಯಿ ಕೊಟ್ಟು ತೊಗೊಂಡಿದ್ದು. ಅದು ಹುಡುಗ ಇಲ್ಲೇ ನಮ್ಮ ಏರಿಯಾದಲ್ಲೇ BGSL engineering ಮಾಡ್ತಾಯಿದ್ದ ಹುಡುಗ ಅವನು. ಈ ಸೈಕಲ್ ಸಿಕ್ಕಿದ್ದು ಆ ಥರನೇ ಒಂದು ಸ್ಟೋರಿ, ಅದೊಂಥರ ಮ್ಯಾನಿಫೆಸ್ಟೇಷನ್ ಅಂತಾರಲ್ಲ ಆ ಥರ. ಹುಡುಕಿ ಎಲ್ಲೂ ಸಿಗಲಿಲ್ಲ ಚೆನ್ನಾಗಿರೋದು ಅಂತ ಹೊಸದು ತಗೊಳಕ್ಕೆ ಹೋಗ್ತಾಯಿದ್ದೆ. ಬಟ್ ಲಾಸ್ಟ್ ಡೇ ಎಲ್ಲೋ ಒಂದು ನೋಟಿಫಿಕೇಷನ್ ಬಂತು. ಮೋಸ್ಟ್ಲಿ ಯಾವುದೋ ಆ್ಯಪಲ್ಲೋ ಎಲ್ಲೋ ನಾನು ಸರ್ಚ್ ಮಾಡಿದ್ದೆ ಅನಿಸುತ್ತೆ. ಮೋಸ್ಟ್ಲಿ ಎಲ್ಲಿ OLX ಅಥವಾ ಎಲ್ಲೋ ಆನ್ಲೈನಲ್ಲೆಲ್ಲ ಹುಡುಕ್ತಿದ್ದೆ. ನೋಟಿಫಿಕೇಷನ್ ಬಂತು, ಹೋಯ್ತು ನೋಡಿದೆ, ಟಕ್ಕಂತ ಸಿಕ್ತು, ತೊಗೊಂಬಂದೆ. ಹಂಗೆ ನೋಡಿ, ನನ್ನ ಹತ್ರ ಇರೋ ಸೈಕಲ್ ಸೆಕೆಂಡ್ ಹ್ಯಾಂಡ್, ನನ್ನ ಹತ್ರ ಇರೋ ಕಾರ್ ಸೆಕೆಂಡ್ ಹ್ಯಾಂಡ್ಲು, ನನ್ನ ಹತ್ರ ಇರೋ ಇದು ನಾವಿವಾಗ ವಾಸ ಇರೋ ಮನೆಯೂ ಸೆಕೆಂಡ್ ಹ್ಯಾಂಡೇ. ಸೆಕೆಂಡ್ ಹ್ಯಾಂಡ್ ಮೀನ್ಸ್ ಆಲ್ಮೋಸ್ಟು ಅದು 8 years old ಆಗಿತ್ತು, ಆಮೇಲೆ ತೊಗೊಂಡಿದ್ವು. ಸೊ ನಾನು ಸೆಕೆಂಡ್ ಹ್ಯಾಂಡು ಅಂದ್ಕೊಂಬೇಡಿ, ಮೋಸ್ಟ್ಲಿ ನಾವು ಸೆಕೆಂಡ್ ಹ್ಯಾಂಡ್ಗಳೇ ಇಲ್ಲ. ಯಾಕೆಂದರೆ ಏನು ನಮ್ಮದೇನೇನು ಫಸ್ಟ್ ಜನ್ಮನೂ ಅಲ್ಲ, ಲಾಸ್ಟ್ ಜನ್ಮನೂ ಅಲ್ಲ. ಹುಡ್ತಾ ಇರ್ತೀವಿ, ಸಾಯ್ತಾ ಇರ್ತೀವಿ. ಮನುಷ್ಯನ ಹುಟ್ಟು ಮತ್ತು ಸಾವಿಗೆ ಲೆಕ್ಕ ಇಲ್ಲ ಇಲ್ಲಿ. ಓಕೆ, ಬಟ್ ನಾನು ಈ ಇವತ್ತು ಈ ವಿಚಾರ ಹೇಳ್ಬೇಕು ಅಂತ ಅನ್ಸಿದ್ದು ಏನಕ್ಕೆ ಅಂದರೆ, see, this world is running behind money, that is not bad. ಎಲ್ಲರಿಗೂ ನಾವು ಖುಷಿಯಾಗಿರಬೇಕು, ನಾನು ಚೆನ್ನಾಗಿರಬೇಕು, ನಾನು ಮಜಾ ಮಾಡಬೇಕು, ಎಂಜಾಯ್ ಮಾಡಬೇಕು ಅಂತ ಆಸೆ ಇದೆ. That is nothing wrong. ಆ ಮನೋಭಾವನೆ ಇರೋದು ತಪ್ಪಂತೂ ಅಲ್ವೇ ಅಲ್ಲ. ಯಾಕೆಂದರೆ ನನಗೂ ಇದೆ ಅದು, ನನಗೂ ಆ ಖುಷಿ, ನಾನು ಚೆನ್ನಾಗಿರ್ಬೇಕು ಅನ್ನೋ ಖುಷಿಗೆ ತಾನೇ ನಾನು ಸೈಕಲ್ ತೊಗೊಂಡಿದ್ದು. ಸೊ ಅದೇ ರೀತಿ ಅದು ಒಬ್ಬೊಬ್ಬರು ಅವರವರ ಅಭಿರುಚಿಗೆ ತಕ್ಕಂತೆ ಅವರು ಒಂದೊಂದು ವಿಷಯಗಳನ್ನ ಚೂಸ್ ಮಾಡ್ಕೊತಾರೆ. ಬಟ್ ನನ್ನ ಒಂದು ಅಭಿಪ್ರಾಯ ಏನು ಅಂದರೆ, ಇಲ್ಲಿ ಇಲ್ಲಿ ಒಂದು ಫಂಡಮೆಂಟಲ್ ಡಿಫ್ರೆನ್ಸ್ ಇದೆ ಥಿಂಕಿಂಗಲ್ಲಿ. ಅಂದರೆ you need to reflect. ನೀವು ಒಂದ್ಸರಿ ಯೋಚನೆ ಮಾಡಬೇಕು. ನೀವು ನಿಮ್ಮ ಮನಸ್ಥಿತಿ ಅಥವಾ ನೀವು ಯೋಚನೆ ಮಾಡ್ತಾ ಇದ್ದೀರಲ್ಲ, ಆ ಯೋಚನೆ ಮಾಡ್ತಾ ಇರುವಂತಹ ಒಂದು ವೇ ಆಫ್ ಥಿಂಕಿಂಗ್ ಇದೆಯಲ್ಲ, ಅದು is that really working in your favour or is that working for somebody else favour? ಅದನ್ನು ನಿಮಗೆ ಒಳ್ಳೇದು ಮಾಡೋ ಕಡೆ ಕೆಲಸ ಮಾಡ್ತಾ ಇದೆಯಾ ಅಥವಾ ಅದರಿಂದ ಬೇರೆಯವ್ರಿಗೆ ಉಪಯೋಗ ಆಗ್ತಾ ಇದೆಯಾ ಅಂತ ನೀವು ಯೋಚನೆ ಮಾಡಬೇಕು. ಅದನ್ನು ಮಾಡಿದ್ರೆ ನಿಮ್ಗಲ್ಲಿ ಗೊತ್ತಾಗುತ್ತೆ, ನೀವು ಮಾಡ್ತಾ ಇರೋ ಡಿಸಿಷನ್ಸು ನಿಮಗೆ ನಿಜವಾಗ್ಲೂ ಅದು ಒಳ್ಳೇದಾಗ್ತಾ ಇದೆಯಾ ಅಥವಾ ಅದರಿಂದ ನಿಮಗೆ ಆ್ಯಕ್ಚುಲಿ ಕೆಟ್ಟದಾಗ್ತಾ ಇದೆಯಾ ಅಂತ. ಇದು ನೋಡಿ, ಇದು ನಮ್ಮ ಏರಿಯಾದು ಗೋಶಾಲೆ. ಇಲ್ಲೂ ನಾನು ಬರ್ತಾ ಇರ್ತೀನಿ ಅವಾಗವಾಗ. ನಮ್ಮದು ಯೂಟ್ಯೂಬ್ ಚಾನಲಲ್ಲಿ ನೋಡಿದ್ರೆ ನಿಮಗೆ ಸಿಗುತ್ತೆ ತುಂಬ ವೀಡಿಯೋಸ್. ನನ್ನ ಮಕ್ಕಳೆಲ್ಲ ಎಲ್ಲ ಕರ್ಕೊಂಬರೋದು ನಾನು. ಗೋವಿನ ಶಾಲೆ ಇದು ಪಟ್ಟಣಗೆರೆ ಸರ್ಕಲ್ ಹತ್ರ ಇರೋದು. ಚೆನ್ನಾಗಿದೆ. ಇಲ್ಲಿ ಎವ್ರಿ ಸ್ಯಾಟರ್ಡೆ ಸಂಡೇ ಸತ್ಸಂಗ ಎಲ್ಲ ಮಾಡ್ತಿರ್ತಾರೆ, ಈಗ ಭಜನೆ ಎಲ್ಲ ನಡೀತಾ ಇರುತ್ತೆ. ಸೊ ಇದು ನನ್ನ ಫೇವ್ರೇಟ್ ಜಾಗ ಇಲ್ಲಿರೋದು ಅರಳಿ ಮರ. ಸೊ ನಾನು ಇಲ್ಲಿ ಬಂದು ಡೈಲಿ ಆಲ್ಮೋಸ್ಟ್ ವಾರದಲ್ಲಿ ಒಂದು 3-4 ದಿನ ಆದರೂ ಬಂದು ಇಲ್ಲಿ ಕೂತು ಕಸ ಗಿಸ ಎಲ್ಲ ಕ್ಲೀನ್ ಮಾಡಿ. ಇದು ನೋಡಿ ನಮ್ಮ ಪಟ್ಟಣಗೆರೆ ಮಾರಮ್ಮನ ದೇವಸ್ಥಾನ. ಇಲ್ಲಿ ಅರ್ಚಕರು ನಮಗೆ ಪರಿಚಯ ಇದ್ದಾರೆ. ಈಗ ನಾನು ಆ ವಿಷಯ ಹೇಳ್ತಾ ಇದ್ನಲ್ಲ, ಏನು ವಿಚಾರ, ನಾವು ಮಾಡೋ ಡಿಸಿಷನ್ಸು ಇನ್ಫ್ಲೂಯೆನ್ಸ್ ಆಗಿದೆಯಾ ಅಥವಾ ನಮ್ಮ ಒಳ್ಳೇದಕ್ಕ ಅಂತ. ಈಗ ಎಕ್ಸಾಂಪಲ್ ನೋಡಿ, ನಾನು ತೊಗೊಂಡಿದ್ದು second hand cycle and I am telling openly ಇಂದು ಈ ವಿಡಿಯೋದಲ್ಲಿ ನನ್ನ ಫ್ರೆಂಡ್ಸ್ಗಳು ಸುಮಾರು ಜನ ಗೊತ್ತಿದ್ದು. ಬಟ್ ಅದಕ್ಕೆ ನನಗೇನು ಮುಜುಗರ ಇಲ್ಲ, because ಸೈಕಲ್ನ ನಾನು ನನ್ನ ಖುಷಿಗಲ್ವ ತೊಗೊಂಡಿರೋದು. ನಾನು ಯಾರಿಗಾರು ಮೆಚ್ಚಿಸೋಕೆ ತೊಗೊಂಡಿದ್ದೀನ ಅಥವಾ ನಾನು ಯಾರಿಗಾದರೂ ತೋರಿಕೆಗೆ ತೊಗೊಂಡಿದ್ದೀನ? ಇಲ್ಲ. ನನಗೆ cycle is one of the favourite vehicle. ಯಾಕೆಂದರೆ ನಾನು ತುಂಬ ಚಿಕ್ಕ ವಯಸ್ಸಲ್ಲಿದ್ದಾಗ, when I was in my high school, ನಾನು ಪೇಪರ್ ಹಾಕೋಕ್ಕೆ ಹೋಗ್ತಾಯಿದ್ದೆ. ಆವಾಗ ಆ್ಯಕ್ಚುಲಿ ನಾನು ಪೇಪರ್ ಹಾಕೋಕ್ಕೆ ಹೋಗ್ತಾ ಇದ್ದಿದ್ದೆ ಸೈಕಲ್ ಹೊಡಿಬೇಕು ಅನ್ನೋ ಆಸೆಗೆ. ಆ ಏಜಲ್ಲಿ ಸೈಕಲ್ ಹೊಡಿಯೋಕೆ ಸಖತ್ ಇಷ್ಟ, ಬಟ್ ಮನೇಲಿ ಇರಲಿಲ್ಲ, ಬಡತನ. ಹಾಗಾಗಿ ನಾನು ಸೈಕಲ್ಗೋಸ್ಕರನೇ I was to some extent going to the paper boy job. ಹಂಗಿದ್ದಾಗ ಇವಾಗ ಭಗವಂತ ದುಡ್ಡು ಎಲ್ಲ ಕಾಸು ಎಲ್ಲ ಸಿಕ್ಕಿದ ಮೇಲೆ I had opportunity to buy new cycle, but I bought a second hand because I can save money. At the same time I can reuse the things which in already in product, already manufactured. Same ಪ್ರಾಡಕ್ಟ್ನ ನಾನು ರೀಯೂಸ್ ಮಾಡ್ಬೋದಲ್ಲ. ಸುಮ್ಮನೆ ಅದು ನಾನು ದುಡ್ಡು ಸಂಪಾದನೆ ಮಾಡ್ತಿರೋದೇ ಆ್ಯಕ್ಚುಲಿ ನನಗೆ ಖುಷಿಗೆ ತಾನೇ. ದುಡ್ಡು is not a material to show off, it is a material for survival. This is my approach towards money. So ಅದಕ್ಕೆ ನಾನೇನು ಮಾಡ್ತೀನಿ ಅಂದರೆ, ಎವ್ರಿ 1 ರುಪಿ ಖರ್ಚು ಮಾಡಬೇಕಾದ್ರೆ ನಾನು ಯೋಚನೆ ಮಾಡ್ತೀನಿ, ಇದರಿಂದ ನಿಜವಾಗ್ಲೂ ಬೆನಿಫಿಟ್ ಇದೆಯಾ, ನಂಗೆ ಬೇಕಾ, ಅಥವಾ ನಾನು ಇನ್ಫ್ಲೂಯೆನ್ಸ್ ಆಗಿದ್ದೀನಾ, ಸೋಷಿಯಲ್ ಇನ್ಫ್ಲೂಯೆನ್ಸ್ ಆಗಿದ್ದೀನಾ, ಅಥವಾ ಬೇರೆ ಯಾವ್ದಾದ್ರು ಫ್ರೆಂಡ್ಸ್ ಕಡೆಯಿಂದ ಇನ್ಫ್ಲೂಯೆನ್ಸ್ ಆಗಿದ್ದೀನಾ, ಅಥವಾ ಬೇರೆ ಯಾರಿಗಾರು ಮೆಚ್ಚಿಸ್ಬೇಕು ಅಂತ ಈ ಡಿಸಿಷನ್ ಮಾಡ್ತಾಯಿದ್ದೀನ ಅಂತ ಯೋಚನೆ ಮಾಡ್ತೀನಿ. ಈ ಒಂದು ಅಪ್ರೋಚ್ನ ನಾನು ಎಲ್ಲರೂ ನೋಡಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ today the world is running behind money, there is nothing wrong in it, but the way we are spending money is not right. So we have to change this approach towards money. ಏನಕ್ಕೆ ಅಂತಂದರೆ, ಸಿ, ಮನಿ ಅನ್ನೋದು ವರ್ಚುವಲ್ ಅಷ್ಟೇ, ಅದು it is not a real. But the trees and the mother earth, water, air is all intrinsic values. These are the basic fundamental need of human beings. It's needed for everybody. ಇದನ್ನು ನಾವು ನೆಕ್ಸ್ಟ್ ನಮ್ಮ ಜನ್ರೇಷನ್ ಮುಗಿದ ಮೇಲೆ ನೆಕ್ಸ್ಟ್ ಜನ್ರೇಷನ್ಗೆ ಉಳಿಸ್ಕೊಟ್ಟು ಹೋಗ್ಬೇಕಾಗಿರೋಂಥ ಜವಾಬ್ದಾರಿ ನಮ್ಮ ಮೇಲೆ ಈ ಪ್ರಕೃತಿ ಬಿಟ್ಟೋಗಿದೆ. ಪ್ರಕೃತಿ ಅದಾಗದು ಏನು ಮಾಡಲ್ಲ, ನಾವೇ ಆ್ಯಕ್ಚುಲಿ ಎಲ್ಲವನ್ನು ಮಾಡಬೇಕು. ನಾವು ಕಾನ್ಷಿಯಸ್ ಆಗಿ ಬದುಕೋದನ್ನ ಕಲಿಬೇಕಾಗತ್ತೆ. ಸೊ ಹಾಗಾಗಿ ನನ್ನ ವಿಚಾರ ಏನು ಅಂದರೆ, ಈ ರೀಯೂಸ್, ರೀಸೈಕಲ್, ರೆಡ್ಯೂಸ್, ರಿನ್ಯೂ ಮತ್ತು ರೀಫರ್ಬಿಷ್ ಎಲ್ಲ ಏನಿದೆ ಇದು ಆಲ್ ಆರಿಂದನೇ ಬರುತ್ತೆ ನೋಡಿ. ಸೊ ಇದನ್ನು ನಾವು ಅಳವಡಿಸ್ಕೊಂಡು ಖುಷಿಯಾಗಿ ಬದುಕ್ಬೋದು. ನಮ್ಮ ಒಳಗಡೆ ಒಳ ಮನಸ್ಸಿನಲ್ಲಿ ಯಾವಾಗ ಈ ಗಟ್ಟಿತನ ಅನ್ನೋದು ಇರಲ್ವೋ ಆವಾಗಲೇ ನಮಗೆ ಕಾಸ್ಟ್ಲಿ ಕಾಸ್ಟ್ಲಿದೆಲ್ಲ ತೊಗೊಬೇಕು ಅಂತ ಅನಿಸುತ್ತೆ. ಮತ್ತು ಈ ಪೊಲಿಟಿಷಿಯನ್ಸ್ಗೆ ನೋಡಿ, ಒಳಗಡೆ ಏನಿರಲ್ಲ ಅವ್ರದ್ದು ಟೊಳ್ಳು. ಅದಕ್ಕೆ ಅವರು ಅವರನ್ನು ಅವರು ಖುಷಿ ಪಡಿಸ್ಕೊಳ್ಳೋದಕ್ಕೆ ಅವ್ರಿಗೆ ಅಧಿಕಾರ ಬೇಕು, ಅಧಿಕಾರದಿಂದ ಬಿದ್ದು ಸಾಯ್ತಾ ಇರ್ತಾರೆ ಅವರು. ಸೊ ಇದೇ ಥರ ನಾವು ಕಾಮನ್ ಮ್ಯಾನ್ಗಳು ಆ ಒಳಗಡೆ ಇರೋ ಟೊಳ್ಳಿಂದ we are trying to make our self happy with the materials. But materials ಯಾವತ್ತೂ ಮನುಷ್ಯನಿಗೆ ಶಾಶ್ವತ ಸಂತೋಷವನ್ನಾಗಲಿ ಪರಿಹಾರವನ್ನು ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ materials just wears out, it is just a temporary excitement. So ಹಂಗಾಗಿ ನಾನು ತಿಳಿಸೋಕ್ಕೆ ಇಷ್ಟಪಡೋ ವಿಚಾರ ಒಂದೇ, ಈ ಪ್ರಕೃತಿಗೆ ಪೂರಕವಾದ ಬದುಕನ್ನು ನಾವು ಆರಿಸ್ಕೊಳ್ಳೋಣ. ಎರಡನೇದು, ಇದನ್ನು ಅರ್ಥ ಮಾಡ್ಕೊಳ್ಳೋದು ಯಾವ ಥರ, ಈ ಟ್ರಿಕ್ ಇದು this is subconsciously it is filled all over the society. ಇದು ನಿಮ್ಮದು ನಂದು ಪ್ರಾಬ್ಲಮ್ ಅಲ್ಲ, ಇದು ಎಂಟೈರ್ ಸಮಾಜದ ಪ್ರಾಬ್ಲಮ್. ಯಾಕೆ ಗೊತ್ತಾ, ಈ ಕ್ಯಾಪಿಟಲಿಸ್ಟ್ ಬಂಡವಾಳಶಾಹಿಗಳಿದ್ದಾರಲ್ಲ, ಅವ್ರಿಗೆ ಗೊತ್ತಿಲ್ಲ ಅವ್ರು ಏನು ಮಾಡ್ತಾಯಿದ್ದಾರೆ ಅಂತ. ಏಕೆಂದರೆ ಎಲ್ಲರೂ ದುಡ್ಡಿನಿಂದ ಬಿದ್ದುಬಿಟ್ಟಿರೋದ್ರಿಂದ ಪರಿಸ್ಥಿತಿ ಹದಗೆಟ್ಟೋಗಿದೆ. ಇದಕ್ಕೆ ಏನು ಪರಿಹಾರ ಅಂತಂದರೆ, ಈಗ ಎಕ್ಸಾಂಪಲ್, ಈಗ ನಾನು ಇಲ್ಲಿ ಜ್ಞಾನಭಾರತಿ ಕಾಡಿಗೆ ವಾಕಿಂಗ್ ಹೋಗ್ತಾ ಇರ್ತೀನಿ, ಸೈಕ್ಲಿಂಗ್ ಹೋಗ್ತಾ ಇರ್ತೀನಿ. ಅಲ್ಲಿ ನಾನು ನೋಡ್ತೀನಿ, ಅಲ್ಲೊಂದು ಯಾವುದೋ ಒಂದು ಶೋರೂಮ್ ಇದೆ, ಯಾವುದೋ ಫೋಕ್ಸ್ ವ್ಯಾಗನು ಅಥವಾ ಯಾವುದೋ ಫೋರ್ಡ್ ಯಾವುದೋ ಒಂದು ಶೋರೂಮ್ ಇದೆ. ಆ ಶೋರೂಮಲ್ಲಿ ಕಾರ್ ಡೆಲಿವರಿ ಜಾಗದಲ್ಲಿ ಏನಂತ ಬರ್ದಿದ್ದಾನೆ ಗೊತ್ತಾ? ಹ್ಯಾಪಿನೆಸ್ ಡೆಲಿವರ್ಡ್ here ಅಂತ ಬರ್ದಿದ್ದಾನೆ. ಕಾರ್ ಡೆಲಿವರ್ಡ್ here ಅಂತ ಬರ್ದಿಲ್ಲ. ಅಲ್ಲಿ ನಾವು ಕಾರ್ ತಾನೇ ತಗೊಳ್ಳೋದು.
ನಾವು ಕಾರ್ ತೊಗೊಂಡ್ರು ಖುಷಿ ಎಷ್ಟು ದಿನ ಇರುತ್ತೆ ನಮಗೆ? ತೊಗೊಂಡ ಒಂದು 6 ತಿಂಗಳು, ಒಂದು ವರ್ಷ, ಅದಾದಮೇಲೆ ನೆಕ್ಸ್ಟ್ ಇಯರ್ ಇನ್ಶೂರೆನ್ಸ್ ಕಟ್ಟಬೇಕಾದ್ರೆ ಗೊತ್ತಾಗುತ್ತೆ. ಇಲ್ಲ ಜಸ್ಟ್ ಯಾರೋ ಒಬ್ಬ ಬಂದು ಅದಕ್ಕೆ ಸ್ಕ್ರ್ಯಾಚ್ ಮಾಡಿಬಿಟ್ಟು ಹೋದ್ರೆ ಗೊತ್ತಾಗುತ್ತೆ. ಒಂದು ಕಾರು ಹೊಸ ಕಾರ್ ಸ್ಕ್ರ್ಯಾಚ್ ಆಗಿಬಿಟ್ರೆ ಒಂದು ವಾರ ಮನುಷ್ಯ ಟೆನ್ಷನಲ್ಲಿ ಸಾಯ್ತಾ ಇರ್ತಾನೆ, ಆ್ಯಂಗ್ಸೈಟಿ. ನೋಡಿ, ನೀವೇ ದುಡ್ಡು ಕೊಟ್ಬಿಟ್ಟು ನಿಮ್ಗೆ ಆರೋಗ್ಯ ಹಾಳು ಮಾಡ್ಕೊಂಡಂಗಿದು. ಇದೇ ರೀತಿ ನಮ್ಮ ಬ್ಯಾಡ್ ಹ್ಯಾಬಿಟ್ಸ್ಗಳು, ಈ ಸಿಗರೇಟ್ ಆಗ್ಬೋದು, ಆಲ್ಕೋಹಾಲು, ಇವೆಲ್ಲ ಜಸ್ಟ್ ಟೆಂಪರರಿ ಎಕ್ಸೈಟ್ಮೆಂಟ್ಸು. ಈ ಒಂದು ಸಬ್ಕಾನ್ಷಿಯಸ್ ಪ್ಯಾಟ್ರನನ್ನು ನಾವು ಅರ್ಥ ಮಾಡ್ಕೊಬೇಕು. ನೀವು ಯಾವುದ್ರಲ್ಲಿ ನಿಮಗೆ ಖುಷಿ ಸಿಗ್ತಾ ಇದೆ ಅಂತ ಯೋಚನೆ ಮಾಡಬೇಕು, ಆ ಖುಷಿ ಎಷ್ಟು ದಿನ ಉಳ್ಕೊತಾ ಇದೆ ಅಂತ ಯೋಚನೆ ಮಾಡಬೇಕು. ಇದನ್ನೆಲ್ಲ ಒಂದ್ಸಲ ನಾವು ಯೋಚನೆ ಮಾಡ್ತಾ ಬಂದರೆ ನಮಗೆ ಈ ಟ್ರಿಕ್ ಅರ್ಥ ಆಗೋಗುತ್ತೆ. And we can slowly change our habit pattern. And another best thing to change the habit pattern is learn meditation. ಅಂದರೆ ನಾವು ಯಾವುದೋ ಒಂದು ಜಾಗದಲ್ಲಿ ಕೂತ್ಕೊಳ್ಳೋದೇ Meditation. Meditation ಅಂದರೆ ಈ ಚಾಂಟ್ ಮಾಡೋದು ಇದು ಯಾವುದೂ ಅಲ್ಲ. ಜಸ್ಟ್ ನೀವು ಏನೂ ಮಾಡದೆ ಸುಮ್ಮನೆ ಕೂತ್ಕೊಂಡ್ರೆ ನಿಮಗೆ ಒಂದು ಅವೇರ್ನೆಸ್ ಬರುತ್ತೆ. ಏನಂದರೆ ಇವರ ಬ್ರೀದಿಂಗ್ ಅಂತ. ನಾವೆಲ್ಲ ಉಸಿರಾಡ್ತಾ ಇದ್ದೀವಿ, ಆ ಉಸಿರಾಟದ ಮೇಲೆ ಒಂದು ಗಮನ ಇಟ್ಕೊಂಡ್ರೆ ಸಾಕು. ನಾವು ಈಗ ಉಸಿರು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ ಯಾವಾಗಲೂ. ಅದನ್ನು ನೀವು ಆ್ಯಕ್ಚುಲಿ ನಾವೆಲ್ಲ ಅಂದ್ಕೊಂಡಿರೋದು ಏನಂದರೆ ನಾವು ಉಸಿರು ಆಡ್ತಾ ಇದ್ದೀವಿ ಅಂತ. But that is a wrong. ನಾವು ಯಾರೂ ಕೂಡ ಉಸಿರನ್ನ ಆಡ್ತಾ ಇಲ್ಲ. It is a manufacturing defect ಅದು, in the sense automated process. ಭೂಮಿ ಮೇಲೆ ನೀವು ಯಾವಾಗ ಮನುಷ್ಯನ ಜನ್ಮ ತೊಗೊಂಬರ್ತೀರಿ, ಮನುಷ್ಯ ಅಂತ ನಾವೆಲ್ಲ ಪ್ರಾಣಿಗಳು ಎಲ್ಲವೂ ಕೂಡ ಉಸಿರಾಟ ಅನ್ನೋದು ಆಟೋಮೇಟೆಡ್ ಮ್ಯಾನುಫ್ಯಾಕ್ಚರ್ಡ್ ಅಟ್ ಸೋರ್ಸ್. ನೀವು ಅಬ್ಸರ್ವ್ ಮಾಡಿ ನೋಡಿ, ನೀವೇ ಬೇಡ ನಾನು ಉಸಿರಾಡೋದು ಅಂತ ನೀವು ನಿಲ್ಲಿಸ್ಬೋದು ಉಸಿರನ್ನ. ನೀವು ನಿಲ್ಲಿಸಿದ್ರೆ 30 ಸೆಕೆಂಡ್ಸ್ ಆದಮೇಲೆ ಅದೇ ಓಪನ್ ಅಪ್ ಆಗೋಗಿ ನಿಮ್ಮನ್ನ ಉಸಿರಾಡೋ ಥರ ಮಾಡುತ್ತೆ nature. You see that, that is the beauty of nature. ಅದೇ ನೀವು ಹಾರ್ಟ್ನ ನಿಲ್ಸೋಕ್ಕಾಗಲ್ಲ, ಅದೇ ನೀವು ಕಿಡ್ನಿಯನ್ನು ನಿಲ್ಸೋಕ್ಕಾಗಲ್ಲ, ಬಟ್ ನಿಮ್ಮ ಥಾಟ್ಸ್ನ ನಿಲ್ಲಿಸ್ಬೋದು. The thought process. ನಾನು ಇವಾಗ ಮಾತಾಡ್ತಾ ಇದೀನಲ್ಲ ನಿಮ್ಮ ಜೊತೆ, ಇವಾಗ ನನಗಿದೆ ಕಾನ್ಷಿಯಸ್ ಆಗಿ ಮಾತಾಡ್ತಿರೋದು. ಬೇಕಾದ್ರೆ I can stop it right now, it's not needed for me, but I am still doing for the sake of sharing my little knowledge to others' well-being. That's all I can do today world, because I am not a politician, I am not a some rich Ambanis or Adanis or anything. I am just a common man, and I just wanted to make other common man like me to aware of this scam and the social anxiety and whatever is happening all around the world. And I want them to find that peace, inner peace, to find the fulfilling lifestyle and happy living, so that we all can live happily along with other people and make our life more intrinsically valued, and we can live peacefully. Thank you very much.